Hello, welcome back to Siri YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ karnataka ದ ಎಲ್ಲ ಗೃಹಿಣಿಯರಿಗೆ ತುಂಬ ಹೆಲ್ಪ್ಫುಲ್ ಆಗುವಂತಹ ವಿಡಿಯೋ ಇದು. ನಾನು complete day in my life ವಿಡಿಯೋವನ್ನು ಶೂಟ್ ಮಾಡಿದ್ದೀನಿ. cooking, cleaning, ಏನೆಲ್ಲ ಫುಡ್ ಪ್ರಿಪೇರ್ ಮಾಡಿದ್ದೀನಿ ಎಲ್ಲವನ್ನು ಇನ್ಕ್ಲೂಡ್ ಮಾಡಿದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ರಂಜಾನ್ ಇವಾಗ ಸ್ಟಾರ್ಟ್ ಆಗಿದೆ. ಸೊ ರಂಜಾನಿಂದ ಸುಹೂರ್ಗೆ ಹೇಳೋದ್ರಿಂದ ಹಿಡಿದು ಈವ್ನಿಂಗ್ ಇಫ್ತಾರ್ವರೆಗಿನ ರೆಸಿಪೀಸನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ದೀನಿ. ಮೊನ್ನೆ ಅಪ್ಲೋಡ್ ಮಾಡಿರೋ ವಿಡಿಯೋದಲ್ಲಿ ಖಾಲಿ cleaning ಮಾತ್ರ ಅಪ್ಲೋಡ್ ಮಾಡಿದ್ದೆ, ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ಇವತ್ತು ಫುಲ್ ಡೀಟೇಲ್ಡಾಗಿ ಅಪ್ಲೋಡ್ ಮಾಡಿದ್ದೀನಿ. ಬೆಳಗಿನ ಜಾವ ನಾನು 4 o'clockಗೆ ಎದ್ದು ಬಂದಿದ್ದೆ. ಇವಾಗ ಟೀ ಇಡ್ತಾ ಇದ್ದೀನಿ. ಮದರ್ ಇನ್ ಲಾಗೆ ಸಪ್ರೇಟಾಗಿ ಶುಗರ್ಲೆಸ್ಸನ್ನು ಸಪ್ರೇಟ್ ಮಾಡಿರ್ತೀನಿ, ಮತ್ತು ಫಾದರ್ ಇನ್ ಲಾಗೆ ನನಗೆ ಮಾತ್ರ ಶುಗರನ್ನು ಆ್ಯಡ್ ಮಾಡ್ತೀನಿ. ಹಸ್ಬೆಂಡ್ ಟೀ ಕುಡಿಯಲ್ಲ ಮಾರ್ನಿಂಗ್. ಬೆಳಗಿನ ಜಾವ ಸುಹೂರ್ಗೆ ಎಲ್ಲರೂ ಇಲ್ಲಿ ನಾಷ್ಟಾನೇ ಪ್ರಿಫರ್ ಮಾಡ್ತಾರೆ, ರೈಸ್ ಏನು ಅಷ್ಟು ಲೈಕ್ ಮಾಡಲ್ಲ. ಅದಕ್ಕೆ ನಾನು ನೈಟೇ ಕಡುಬನ್ನು ಪ್ರಿಪೇರ್ ಮಾಡಿದ್ದೆ. ಇದು ನಮ್ಮ ಕಡೆ ಕಡುಬು ಅಂತೀವಿ, ಅಕ್ಕಿ ಕಡೆದು ಪ್ರಿಪೇರ್ ಮಾಡೋ ಒಂದು ಫುಡ್. ಇದನ್ನು ಮಾರ್ನಿಂಗ್ ಎದ್ದು ಬಿಸಿ ಮಾಡಿದೆ, ಮತ್ತು ಚಿಕನ್ ಕರಿ ಮಾರ್ನಿಂಗ್ ಬಿಸಿ ಮಾಡಿದೆ, ನೈಟೇ ಪ್ರಿಪೇರ್ ಮಾಡಿಟ್ಟಿದ್ದೆ. ನಮ್ಮದು ಸುಹೂರೆಲ್ಲ ಒಂದು 5 ಆಗುವಾಗಲೇ ಮುಗೀತು, ತಿನ್ಕೊಂಡೆಲ್ಲ ಆಯಿತು. ನಂತರ ಬೇಗ ಬಂದು ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಬೇಗ ಕ್ಲೀನ್ ಮಾಡಿಕೊಂಡು ಪಾತ್ರೆ ಏನಿದೆ ಅದನ್ನು ಬೇಗ ವಾಶ್ ಮಾಡ್ಕೊಳ್ತೀನಿ. ಅಂದರೆ ಮಾರ್ನಿಂಗೇ ವಾಶ್ ಮಾಡಿಕೊಂಡ್ರೆ ಒಂಥರ ರಿಲೀಫ್ ಇರುತ್ತೆ. ಮತ್ತು ನಾವು ನಮಾಜ್ ಮಾಡಿ ರೆಸ್ಟ್ ತೊಗೊಂಡು ಬರಬೇಕಾದ್ರೆ ಎಲ್ಲ ಕಿಚನ್ ಕೌಂಟರ್ ಟಾಪೆಲ್ಲ ಕ್ಲೀನ್ ಇರುವಾಗ ಒಂಥರ ರಿಲೀಫ್ ಇರುತ್ತೆ. ಅದಾದ ನಂತರ ಚಿಕ್ಕದು ಸ್ಪೂನು, ಸ್ಪ್ಯಾಚುಲಾಸ್ ಏನಿದೆ ಅದನ್ನು ಆವಾಗಲೇ ಅರೇಂಜ್ ಮಾಡಿರ್ತೀನಿ. ದೊಡ್ಡ ಪಾತ್ರೆಗಳನ್ನಿರುತ್ತೆ, ಅದನ್ನು ಈ ಥರ ಸ್ಟ್ರೈನರಲ್ಲಿ ನಾನು ಕೌಚಿ ಹಾಕಿರ್ತೀನಿ. ಸೊ ಅದು ನೀರು ಬೇಗ ಆರಿ ಹೋದ ನಂತರ ಕಂಪ್ಲೀಟಾಗಿ ಡ್ರೈ ಆದ ನಂತರಲೇ ನಾನು ಅರೇಂಜ್ ಮಾಡಿಡೋದು ಪ್ಲೇಸಲ್ಲಿ, ಅದರದ್ದು ಡೆಸಿಗ್ನೇಟೆಡ್ ಪ್ಲೇಸಲ್ಲಿ. ಗ್ಲಾಸಸನ್ನೆಲ್ಲ ಆವಾಗಲೇ ಮಾರ್ನಿಂಗೇ ಅರೇಂಜ್ ಮಾಡಿರ್ತೀನಿ. ಕೌಂಟರ್ ಟಾಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಒರೆಸ್ಕೊಂಡಿರ್ತೀನಿ. ಇಲ್ಲಿ ನಮ್ಮದು ಸಿಂಕ್ ಹತ್ರ ಒಂಚೂರು ನೀರು ಸ್ಲ್ಯಾಂಟ್ ಆಗಿರೋದ್ರಿಂದ ಆ ಕಡೆ ಬರೋದೊಂದು ಪ್ರಾಬ್ಲಮ್ ಇದೆ. ಸೊ ಅಲ್ಲಿಂದ ನಾನು ಅದಕ್ಕೆ ಸೈಡಲ್ಲೊಂದು ಬಟ್ಟೆಯನ್ನು, ಕ್ಲಾತನ್ನು ಹೀಗೆ ಮಡಚಿ ಇಟ್ಟಿರ್ತೀನಿ. ಸೊ ನೀರು ಏನಾದರೆ ಬಂದಿದ್ದರೆ ವಾಶ್ ಏರಿಯಾದಿಂದ ಅದು ಎಳ್ಕೊಳ್ಳುತ್ತೆ, ಮತ್ತು ಅದನ್ನು ಹಿಂಡಿ ಮತ್ತೆ ಅದೇ ಥರ ಇಡ್ತೀನಿ. ಇವಾಗ ಕಿಚನ್ ಕೆಲಸ ಎಲ್ಲ ಮುಗೀತು. ಮಿಲ್ಕ್ ಒಂದು ಬಿಸಿ ಮಾಡಬೇಕಂದ್ರೆ ಮಾರ್ನಿಂಗ್ ಮಗುವಿಗೆ ಬೇಕು. ಸೊ ಹಾಗೆ ಮಿಲ್ಕ್ ಬಿಸಿ ಮಾಡಿ ನಂತರ ಹಾಲಿಗೆ ಬಂದು ಹಾಲಲ್ಲಿ ಸೋಫಾದಲ್ಲಿರೋ ಕವರ್ಸ್ಗಳನ್ನೆಲ್ಲ ಅರೇಂಜ್ ಮಾಡಿಡ್ತೀನಿ. ಇವಾಗ ಜಸ್ಟ್ ಅರೇಂಜ್ ಮಾತ್ರ ಮಾಡಿಡ್ತೀನಿ. ಅಂದರೆ ನನಗೆ ಯೂಟ್ಯೂಬ್ಗೆ ಸ್ವಲ್ಪ ವಾಯ್ಸ್ ಓವರ್ ಕೊಡೋಕ್ಕಿದೆ. ಸೊ ಮಾರ್ನಿಂಗ್ ಟೈಮಲ್ಲಿ ಮಗಳು ಮಲಗಿದ್ದ ಟೈಮಲ್ಲೇ ನನಗೆ ಕೊಡೋಕ್ಕಾಗೋದು. ಸೊ ಅದಕ್ಕೆ ವಾಯ್ಸ್ ಓವರಿಗೆ ಬಂದಿದ್ದು ಕೂತೆ. ಸೊ ಕ್ಲೀನ್ ಮಾಡಿ ಇನ್ನು ಮಗಳು ಎದ್ದ ನಂತರ ಅವಳಿಗೆ ಫುಡ್ಡು ಕೊಟ್ಟು ನಂತರ ಗುಡಿಸಿ ಒರೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಮನೆಯೆಲ್ಲ ನೀಟಾಯಿತು. ಡೈನಿಂಗ್ ಟೇಬಲಿದ್ದು ಚೇರೆಲ್ಲ ಒಂದು ಅರೇಂಜ್ ಮಾಡಿಟ್ಕೊಳ್ಳೋಣ. ಇದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಯೂಟ್ಯೂಬ್ಗೆ ವಾಯ್ಸ್ ಓವರ್ ಕೊಡೋಕ್ಕೆ ಕೂತೆ.
Morning 8:30 ರೇಂಜ್ ಆಗುವಾಗ ಮಗಳು ಎದ್ಲು. ಅವಳಿಗೆ ಇವಾಗ ಫುಡ್ ಪ್ರಿಪೇರ್ ಮಾಡ್ತಿದ್ದೀನಿ. ಇದು ಅವಳದು ಫುಡ್ ಪ್ರಿಪೇರ್ ಮಾಡೋದೇ ಪ್ಯಾನ್, ಅದು ಸಪ್ರೇಟಾಗಿ ನಾನು ಯಾವತ್ತೂ ಎತ್ತಿಟ್ಟಿರ್ತೀನಿ ಅವಳಿಗೆ ಅಂತಲೇ. ಇದು ರಾಗಿ, ಗೋಧಿ, ಅಕ್ಕಿ ಸೇರಿಸಿ ಹುಡಿ ಮಾಡಿರೋ ಒಂದು ಪೌಡ್ರ್, ಮಖಾನ ಸೀಡ್ಸ್ ಮತ್ತು ಡ್ರೈ ಫ್ರೂಟ್ಸನ್ನೆಲ್ಲ ಆ್ಯಡ್ ಮಾಡಿ ಪೌಡರ್ ಮಾಡಿರೋದು. ನಿಮಗೆ ರೆಸಿಪಿ ಬೇಕಾದರೆ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿ. ಇದು ಮಿಲ್ಕ್ ಹಾಕಿ ಸ್ವಲ್ಪ ಮಿಲ್ಕ್ ಸ್ವಲ್ಪ ತೆಳು ಮಾಡಿಟ್ಟಿರ್ತೀನಿ, ಅಂದರೆ ಕಫ ಆಗುತ್ತೆ ಅಂತ ಹೇಳ್ತಾರೆ ಮದರ್ ಇನ್ ಲಾ ಯಾವತ್ತು. ಅದಕ್ಕೆ ಇದು ಪನಕಲ್ಕಂಡ ಹೇಳ್ತೀವಿ ನಮ್ಮ ಕಡೆ. ಇದು ಒಂಥರ ಬ್ರೌನ್ ಕಲರ್ ಕಲ್ಲು ಸಕ್ಕರೆ ಥರ, ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದನ್ನು ಆ್ಯಡ್ ಮಾಡಿದೆ. ಅದ ನಂತರ ಒಂಚೂರು ಸಾಲ್ಟ್, ಲೈಟಾಗಿ ಪಿಂಚ್ ಸಾಲ್ಟ್ ಆ್ಯಡ್ ಮಾಡಿ ಗ್ಯಾಸಲ್ಲಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಲಿಸ್ತೀನಿ. ಅದಾದ ನಂತರ ಸಿಮ್ಮಲ್ಲೇ ಬೇಯಿಸ್ತೀನಿ. ಬೇಯಿಸಿದ ನಂತರ ಜಸ್ಟ್ ಕ್ಲೋಸ್ ಮಾಡ್ತೀನಿ ಲಿಡ್. ಅದ ನಂತರ ಅದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ಒಂಚೂರು ಅದನ್ನು ತಣಿಯೋಕೆ ಇಡ್ತೀನಿ. ತಣ್ಣದಾದ ನಂತರ ಕೊಡ್ತೀನಿ. ಈ ಥರ ಫುಡ್ ಪ್ರಿಪೇರ್ ಮಾಡಿದ್ರೆ ಸ್ವಲ್ಪ ಡೆಲಿಷಿಯಸ್ ಆಗಿರುತ್ತೆ, ಮಕ್ಕಳು ಸ್ವಲ್ಪ ತಿನ್ನೋಕ್ಕೂ ಕೇಳ್ತಾರೆ. ನಾನು ಸಾಧ್ಯವಾದಷ್ಟು ಈ ಥರದ ಪೌಡರ್ಗಳನ್ನು ಮಾಡಿ ಮನೆಯಲ್ಲೇ ಇಟ್ಕೊಂಡು ಅದರಿಂದನೇ ಮಕ್ಳಿಗೆ ಕೊಡ್ತೀನಿ. ಆದಷ್ಟು ಸ್ಟೋರ್ ಬಾಟನ್ನು ಯೂಸ್ ಮಾಡೋದು ಕಮ್ಮಿ ಮಾಡ್ತೀನಿ. ಕಂಪ್ಲೀಟಾಗಿ ಮಾಡಲ್ಲ ಅಂತಲ್ಲ, ಬಟ್ ತುಂಬ ರೇರಾಗಿ ನಾನು ಅದನ್ನು ಯೂಸ್ ಮಾಡೋದು. ಟ್ರಾವೆಲಿಂಗ್ ಮಾಡುವಾಗೆಲ್ಲ ಸ್ವಲ್ಪ ಬೇಕಾಗುತ್ತೆ ಅಂತ ಹೇಳಿ ಯೂಸ್ ಮಾಡ್ತೀನಿ. ಸೊ ಇನ್ನೂ ಅದಕ್ಕೂ ಆಲ್ಟರ್ನೇಟ್ ನೋಡಬೇಕು ಅಂದ್ಕೊಳ್ತಿದ್ದೀನಿ. ರೆಸಿಪೀಸನ್ನು ಫೈಂಡ್ ಔಟ್ ಮಾಡಿದರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಅದಾದ ನಂತರ ಗುಡಿಸಿ ಆಯಿತು, ಒರೆಸಿ ಆಯಿತು, ಮನೆಯೆಲ್ಲ ಕ್ಲೀನ್ ಆಯಿತು. ಇನ್ನಿವಾಗ ಇಫ್ತಾರಿಗೆ ರೆಸಿಪಿ ಪ್ರಿಪೇರ್ ಮಾಡಬೇಕು. ಇವಾಗ ಸಮೋಸದು ರೆಸಿಪಿ ಮಾಡ್ತಿರೋದು ನಾನು. ನೋಡಿ ನಾನು ಯಾವುದೆಲ್ಲ ವೆಜಿಟೇಬಲ್ಸನ್ನು ತೊಗೊಂಡಿದ್ದೀನಿ ಅಂತ. ಅದಾದ ನಂತರ ನಾವು ಮೊದಲನೇದಾಗಿ ಮಾಡೋದು ಶರ್ಬತ್ ಬೀಜ ಇದೆ, ಕಾಮಕಸ್ತೂರಿ ಬೀಜ ಅಂತೀವಿ. ಅದನ್ನು ನೀರಲ್ಲಿ ತೆಗೆದಿಡ್ತೀನಿ. ಅಂದರೆ ನೆನಿಬೇಕು ಅದು ನಮಗೆ. ಅದು ಬೊಂಡ, I mean tender coconut ಇದೆಯಲ್ಲ, ಅದರದ್ದು ಶರ್ಬತ್ ಪ್ರಿಪೇರ್ ಮಾಡಲಿಕ್ಕೆ. ಇವಾಗ ನನಗೆ ಎಗ್ ಕರಿಗೆ ಮತ್ತು ಸಮೋಸಕ್ಕಿರೋ ಆನಿಯನ್ಸನ್ನೆಲ್ಲ ಇವಾಗಲೇ ಹೆಚ್ಕೊಂಡಿಟ್ಟುಕೊಳ್ತೀನಿ. ಅಂದರೆ ನನಗೆ ಎಗ್ ಕರಿ ಪ್ರಿಪೇರ್ ಮಾಡೋದು ಮತ್ತು samosa ಮಸಾಲೆಯನ್ನು ಒಟ್ಟೊಟ್ಟಿಗೆ ಪ್ರಿಪೇರ್ ಮಾಡ್ತೀನಿ. ಅಂದರೆ ನನಗೆ ಬೇಗ ರೆಡಿ ಆಗಬೇಕು. ಇವಾಗ 3:30 ಆಗಿದೆ ಟೈಮ್. ಬೈ 6:30 ಆಗುವಾಗ ನನಗೆ ಫುಡ್ಡೆಲ್ಲ ಪ್ರಿಪೇರ್ ಆಗಿರಬೇಕು. ಒಂದು ಕೆಲಸ ಆಗಬೇಕಾದ್ರೆ ಇನ್ನೊಂದು ಕೆಲಸವನ್ನು ಬೇಗ ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಎಗ್ ಕರಿಗಿರೋ ಆನಿಯನನ್ನು ಸಾರ್ಟ್ ಮಾಡ್ಕೊಳ್ತಿದ್ದೀನಿ. ಒಂದು ಅರ್ಧದಷ್ಟು ಆನಿಯನನ್ನು ತೆಗೆದಿಟ್ಟಿದ್ದೀನಿ. ಅದು ತೆಂಗಿನಕಾಯಿ ತುರಿ ಫ್ರೈ ಮಾಡುವಾಗ ಒಟ್ಟಿಗೆ ಹಾಕೋಕ್ಕೆ ಆವಾಗ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಕರಿಗೆ. ನೆಕ್ಸ್ಟ್ ಗ್ಯಾಸ್ ಸ್ಟವಲ್ಲಿ ಇನ್ನೊಂದು ದೊಡ್ಡ ಪಾತ್ರೆ ಇಟ್ಟು ಅದರಲ್ಲಿ ಸಮೋಸಕ್ಕಿರೋ ಮಸಾಲೆ ಪ್ರಿಪೇರ್ ಮಾಡ್ತಿದ್ದೀನಿ. ಎಣ್ಣೆ ಹಾಕಿ, ಇಲ್ಲಿ ಕೊಕೊನಟ್ ಆಯಿಲೇ ಜಾಸ್ತಿ ಯೂಸ್ ಮಾಡೋದು. ಎಣ್ಣೆ ಹಾಕಿ ಸಾಸಿವೆ ಹಾಕಿ ಸ್ವಲ್ಪ ಉದ್ದಿನಬೇಳೆ ಹಾಕ್ತೀನಿ, ಒಂಥರ ಒಳ್ಳೆ ಫ್ಲೇವರ್ ಇರುತ್ತೆ. ನಂತರ ಸ್ವಲ್ಪ ಇದಕ್ಕೆ ಚಿಕನ್ ಕರಿಗೆ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಂತರ ಕರಿಬೇವು ಸೊಪ್ಪನ್ನು ಸ್ಪ್ಲಟರ್ ಮಾಡಿಕೊಂಡು ನಂತರ ಆನಿಯನನ್ನು ಸ್ವಲ್ಪ ಹೆಚ್ಚಿಗೆ ಆನಿಯನ್ ತೊಗೊಳ್ತೀನಿ ಸಮೋಸಕ್ಕೆ. ಒಂದು ದೊಡ್ಡ ಸೈಜಿದ್ದೆ 3 ಆನಿಯನ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸಾರ್ಟ್ ಮಾಡ್ಕೊಳ್ತೀನಿ.
ಇಲ್ಲಿ ಆನಿಯನನ್ನು ಸಾಟ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕಿದ ನಂತರ ಎಗ್ ಕರಿಗೆ ಅರಿಶಿನ ಹಾಕೋಕ್ಕಿದೆ, ಒಂಚೂರು ಅರಿಶಿನ ಹಾಕ್ಕೊಳ್ತೀನಿ. ಅರಿಶಿನ ಹಾಕಿ ಚೆನ್ನಾಗಿ ಕಲಸಿದ ನಂತರ ಇವಾಗ ನಮಗೆ ಎಗ್ ಬಾಯ್ಲ್ ಮಾಡಲಿಕ್ಕೆ ಇಡಬೇಕು. ಅಂದರೆ ಈ ಎಗ್ ಕರಿಯನ್ನು ಬಾಯ್ಲ್ ಮಾಡಿ ಪ್ರಿಪೇರ್ ಮಾಡೋದು. ಸೊ ಒಂದು 6ರಷ್ಟು ಎಗ್ಗನ್ನು ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರು ಹಾಕಿ ಬಾಯ್ಲ್ ಮಾಡೋಕ್ಕೆ ಇಟ್ಟಿರ್ತೀನಿ. ಇವಾಗ ಮಗುವಿಗೆ ಫುಡ್ ಕೊಡೋ ಟೈಮ್ ಆಯಿತು. ನಾನು ಮಗುವಿಗೆ ರೈಸನ್ನೇ ಜಾಸ್ತಿ ಕೊಡ್ತೀನಿ. ರೈಸ್ ಮಧ್ಯಾಹ್ನ ಹೊತ್ತಲ್ಲಿ ಕ್ಯಾರೆಟು ಮತ್ತು ಮಸೂರ್ ದಾಲ್ ಹಾಕಿ ಬೇಯಿಸಿಟ್ಟಿರ್ತೀನಿ. ಸೊ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಹಾಗೆ ಗ್ರೈಂಡ್ ಮಾಡಿ ಕೊಡ್ತೀನಿ. ಇವಾಗ 1 ವರ್ಷ 2 ತಿಂಗಳಲ್ವ, ಎಡೆಗೆಡೆಗೆ ಸ್ಮ್ಯಾಶ್ ಮಾಡಿ ಕೊಡ್ತೀನಿ. ಬಟ್ ಜಾಸ್ತಿ ಹೀಗೆ ಗ್ರೈಂಡ್ ಮಾಡಿ ಕೊಟ್ಟರೆ ತಿಂತಾಳೆ ಒಂಚೂರು. ಸೊ ಅದು ಅವಳಿಗೆ ಅದು ಕೊಟ್ಟು ಆದ ಬಂದ ನಂತರ ಗ್ಯಾಸ್ ಆಫ್ ಮಾಡಿಟ್ಟು ಹೋಗಿದ್ದೆ. ಸ್ಟವ್ ಆನ್ ಮಾಡಿ ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಎಗ್ ಕರಿಗೆ ಆ್ಯಡ್ ಮಾಡ್ತೀನಿ, ಎಗ್ ಕರಿ ಮಸಾಲೆಗೆ. ಅದ ನಂತರ ಇದಕ್ಕೆ samosa ಮಸಾಲೆಗೇನೋ ಇಂಜಿ ಬೆಳ್ಳುಳ್ಳಿ, ಸಾರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತೀನಿ. ನಮ್ಮ ಮನೇಲಿ ಇಂಜಿ ಬೆಳ್ಳುಳ್ಳಿ ಇಂಜಿ ಬೆಳ್ಳುಳ್ಳಿ ಹೇಳಿ ಅದೇ ಬರ್ತಿದೆ ನನಗೆ. ಇವಾಗ ಆಲೂಗಡ್ಡೆನ ಸಿಪ್ಪೆ ಎಲ್ಲ ತೊಗೊಂಡು ಎಲ್ಲವನ್ನು ಕಟ್ ಮಾಡ್ಕೊಳ್ಳೋಣ. ಹೀಗೆ ಒಂದೊಂದು ವೆಜಿಟೇಬಲ್ಸನ್ನು ಕಟ್ ಮಾಡಿ ಹಾಗೆ ಆ್ಯಡ್ ಮಾಡಿಕೊಡ್ತೀನಿ. ನಾನು ಹೀಗೆ ಕಿಚನಲ್ಲಿ ಯಾವತ್ತೂ ಒಂದು ಚಿಕ್ಕ ಒಂದು ಪಾತ್ರೆ ಇಟ್ಕೊಳ್ತೀನಿ. ಏನೆಲ್ಲ ಕಟ್ ಮಾಡ್ತೀನಿ ನೋಡಿ, ಅಂದರೆ ವೇಸ್ಟ್ ಪೀಲ್ಸ್ ಎಲ್ಲ ಇದೆ, ಅದು ನಾನು ಅದಕ್ಕೆ ಹಾಕ್ಕೊಳ್ತೀನಿ. ಕೌಂಟರ್ ಟಾಪಲ್ಲಿ ಆದಷ್ಟು ಹಾಕದೇ ಇರೋ ಥರ ನೋಡ್ಕೊಳ್ತೀನಿ. ನಂತರ ಫಸ್ಟಿಗೆ ನಂದು ಬೀನ್ಸ್ ಹೆಚ್ಕೊಂಡಾಯಿತು. ಸೊ ಬೀನ್ಸನ್ನು ಬೇಗ ಹಾಕ್ಕೊಂಡು ಅದಕ್ಕೆ ಅರಿಶಿನ ಮತ್ತು ಗರಂ ಮಸಾಲೆ ಹಾಕಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಅದನ್ನು ಬೇಯಿಸೋಕ್ಕಿಡ್ತೀನಿ ಲೈಟಾಗಿ. ನಂತರ ಒಂದೊಂದು ಹೇಗೆ ವೆಜಿಟೇಬಲ್ಸನ್ನು ಕಟ್ ಮಾಡ್ತೀನಿ ಹಾಗೆ ಆ್ಯಡ್ ಮಾಡಿಕೊಂಡು ಚೂರು ನೀರು ಹಾಕಿ ಈ ಥರ ಸಿಮ್ಮಲ್ಲಿ ದಮ್ಮಲ್ಲಿ ಇಡ್ತೀನಿ. ಒಂದು 10 ಮಿನಿಟ್ಸ್ cooking ಸಾಕು. ನಂತರ ನಾವು ಆಯಿಲಲ್ಲಿ ಫ್ರೈ ಮಾಡುವಾಗ ಅದು ಫ್ರೈ ಹಾಕ್ಕೊಳ್ಳುತ್ತೆ. ಕ್ಯಾರೆಟನ್ನು ಈ ಥರ ಲೆಂತಿಯಾಗಿ ಕಟ್ ಮಾಡ್ಕೊಳ್ತೀನಿ. ವೆಜಿಟೇಬಲ್ಸನ್ನು ಅಂದರೆ ನಾನು ಒಂದೊಂದು ಕೆಲಸ ಆಗುವಾಗ ಬೇಗ ಬೇಗ ಅದೇ ಥರ ಮುಗಿಸ್ಕೊಳ್ತೀನಿ. ಅಂದರೆ ಇಲ್ಲಾಂದರೆ ನಮಗೆ ಟೈಮ್ ಸಿಗಲ್ಲ, ಬೇಗ ಕೆಲಸ ಎಲ್ಲ ಆಗಬೇಕಾಗತ್ತೆ. ಅಂದರೆ ಮತ್ತೆ ನಮಗೆ ಪ್ರೇಯರ್ಸಿಗಾಗಲಿ ಏನಕ್ಕಾದರೂ ಸ್ಪೆಂಡ್ ಮಾಡೋಕ್ಕಿರಬೇಕು. ಅಂದರೆ ಇಫ್ತಾರ್ ಆದ ನಂತರ ನಮಗೆ ತುಂಬ ಒಂಥರ ಸುಸ್ತು ಥರ ಇರುತ್ತೆ. ಅದ ನಂತರ ಕಿಚನಲ್ಲೇ ನಿಂತು ಕೆಲಸ ಮಾಡುವಾಗ ಬೇಡ ಅಂತ ಅನಿಸುತ್ತೆ. ಇವಾಗ ಕ್ಯಾಬೇಜು ಆ್ಯಡ್ ಮಾಡ್ತಿದ್ದೆ, ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಬೇಕಾದರೆ ನಿಮಗೆ ಚಿಕನ್ನು ಆ್ಯಡ್ ಮಾಡೋಕ್ಕೆ ಇಷ್ಟ ಇದ್ದರೆ ಚಿಕನನ್ನು ಸ್ವಲ್ಪ ಸ್ವಲ್ಪ ಬ್ರೆಸ್ಟ್ ಪೀಸ್ ಚಿಕನ್ ಇದ್ದರೆ ಅದನ್ನು ತೆಗೆದು ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯಿಸಿ ನಂತರ ಅದನ್ನು ಮಿಕ್ಸಿಯಲ್ಲೇ ಒಂಚೂರು ಒಡೆದು ಅಲ್ಲ ನಿಮ್ಮ ಕೈಯಲ್ಲೇ ಕಟ್ ಮಾಡಿ ಚೂರು ಚೂರು ಕಟ್ ಮಾಡಿ ಹಾಗೆ ಇಡ್ಬೋದು. ಇವಾಗ ನಾನು ಆ್ಯಡ್ ಮಾಡ್ತಿಲ್ಲ, ವೆಜಿಟೇಬಲ್ಸ್ ಎಲ್ಲ ಪ್ರಿಪೇರ್ ಮಾಡ್ತಿದ್ದೀನಿ. ನಂತರ ಎಲ್ಲವನ್ನು ಆ್ಯಡ್ ಮಾಡಿ ಎಲ್ಲವನ್ನು ಮಿಕ್ಸ್ ಮಾಡಿ ಸಾಲ್ಟೆಲ್ಲ ಟೇಸ್ಟ್ ಅಡ್ಜಸ್ಟ್ ಮಾಡಿಕೊಂಡು ಸಿಮ್ಮಲ್ಲಿ ಬೇಯಿಸೋಕ್ಕಿಟ್ಟಿದ್ದೀನಿ. ಆವಾಗ ಪಾತ್ರೆನ ಇದ್ರದ್ದು ಎಗ್ಗಿದ್ದು ಮಸಾಲೆನೂ ಪ್ರಿಪೇರ್ ಆಯಿತು, ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಇವಾಗ ದೊಡ್ಡ ಪಾತ್ರೆ ಇಟ್ಟು ನನಗೆ ಇವಾಗ ನಮ್ಮ ಕಡೆ ಪತ್ತಿರೆ ಅಂತೀವಿ, ರೈಸ್ ಫ್ಲೋರಲ್ಲಿ ಮಾಡೋದು ಒಂದು akkirotti ಹೇಳ್ಬೋದು. ಅದನ್ನು ಪ್ರಿಪೇರ್ ಮಾಡೋಕ್ಕೆ ನೀರಿಟ್ಟೆ. ಇದಕ್ಕೆ 1 ಗ್ಲಾಸ್ ಅಕ್ಕಿ ತೊಗೊಳ್ತಿದ್ರೆ ಅದಕ್ಕೆ 2 ಗ್ಲಾಸ್ ನೀರು ಆ್ಯಡ್ ಮಾಡಬೇಕು. ಇವಾಗ ನಾನು 2.5 ಗ್ಲಾಸಷ್ಟು ಅಕ್ಕಿ ತೊಗೊಳ್ತಿದ್ದೀನಿ. ಸೊ ಅದಕ್ಕೆ ಅನ್ಸಾರಾಗಿ 5 ಗ್ಲಾಸ್ ನೀರು ಹಾಕ್ತಿದ್ದೀನಿ. ಅಂದರೆ 2 ಗ್ಲಾಸಿಗೆ 4 ಗ್ಲಾಸ್ ಮತ್ತು ಅರ್ಧಕ್ಕೆ ಒಂದು ಗ್ಲಾಸ್ 5 ಗ್ಲಾಸ್ ನೀರು ಹಾಕ್ತೀನಿ. ನಂತರ ನೀರು ಕಾಯೋ ಟೈಮಲ್ಲಿ ಕಸ್ಟರ್ಡಿಗೆ ಪ್ರಿಪೇರ್ ಮಾಡೋಣ. ಅರ್ಧ ಲೀಟ್ರ್ ಮಿಲ್ಕ್ ತೊಗೊಂಡು ಅದರಲ್ಲಿ ಒಂಚೂರು ಅರ್ಧ ಕಪ್ಪಷ್ಟು ಸಪ್ರೇಟ್ ಮಾಡಿರ್ತೀನಿ, ಅದು ಕಸ್ಟರ್ಡ್ ಕಲಸೋಕ್ಕೆ. ಇದಕ್ಕೆ ಎಷ್ಟು ಶುಗರ್ ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಇನ್ನೊಂದು ಪಾತ್ರೆ ಆ ಮಿಲ್ಕಿಗೆ ನಾನಿಲ್ಲಿ ಜಾಸ್ತಿ ಶುಗರ್ ಆ್ಯಡ್ ಮಾಡ್ತಿಲ್ಲ, ಯಾರು ಇಲ್ಲಿ ಅಷ್ಟು ಜಾಸ್ತಿ ಶುಗರ್ ಲೈಕ್ ಮಾಡಲ್ಲ. ಮತ್ತು ಈ ಚಿಕ್ಕ ಬೌಲಲ್ಲಿ ಎತ್ತಿಟ್ಟಿರೋ ಮಿಲ್ಕಿಗೆ ಒಂದು 2.5 ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿಟ್ಟಿರ್ತೀನಿ. ನಂತರ ಮಿಲ್ಕ್ ಬಾಯ್ಲ್ ಮಾಡೋಕ್ಕಿಡ್ತೀನಿ. ಇವಾಗ ನೀರು ಕುದೀತಾ ಇದೆ ನೋಡಿ. ಅದಕ್ಕೆ ಅಕ್ಕಿ ಹುಡಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಫುಲ್ ಎಲ್ಲ ಕಡೆ ಅಕ್ಕಿಯಲ್ಲಿ ಅಂದರೆ ಕಂಪ್ಲೀಟಾಗಿ ಸೋಕಾಗೋ ಥರ ನೋಡ್ಕೊಳ್ಳಿ. ಗ್ಯಾಸ್ ಯಾವತ್ತೂ ಸಿಮ್ಮಲ್ಲಿ ಇಟ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಲಸಿ ಅದನ್ನು ಒಂದು ಹಿಟ್ಟಿದ್ದು ರೂಪಕ್ಕೆ ಮಾಡಿ ಮತ್ತೆ ವಾಪಸ್ ಅದನ್ನು ಲಿಡ್ ಕ್ಲೋಸ್ ಮಾಡಿ ಹೀಗೆ ಒಂದು 5 ಮಿನಿಟ್ಸ್ ಸಿಮ್ಮಲ್ಲಿ ಇಡ್ತೀನಿ. ಆವಾಗ ಚೆನ್ನಾಗಿ ಅಕ್ಕಿ ಹಿಟ್ಟು ಬೆಂದು ಬಂದಿರುತ್ತೆ. ಮತ್ತು akkirotti ಹೇಗೆ ಮಾಡೋದು ಅಂತ ನಾನು ನಿಮಗೆ ಖಂಡಿತ ತೋರಿಸ್ಕೊಡ್ತೀನಿ. ಸೈಡಲ್ಲಿರೋ ಅಕ್ಕಿ ಹಿಟ್ಟುಗಳನ್ನೆಲ್ಲ ಸ್ಕ್ರೇಪ್ ಮಾಡಿಕೊಂಡು ಒಂದು ಕಂಪ್ಲೀಟ್ ಒಂದು ಒಟ್ಟಿಗೆ ಫಾರ್ಮ್ ಮಾಡಿಕೊಂಡು ಸಿಮ್ಮಲ್ಲಿ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಡೋಣ. ನಂತರ ಇಲ್ಲಿ ಮಿಲ್ಕ್ ಕುದೀತಾ ಬಂದಿದೆ. ಬೌಲಲ್ಲಿ ಕಲಿಸ್ಕೊಂಡಿಟ್ಟಿರೋ ಕಸ್ಟರ್ಡ್ ಪೌಡರ್ನ ಮಿಲ್ಕ್ ಕುದಿಬೇಕಾದ್ರೆ ಮೆಲ್ಲ ಹಾಕ್ಕೊಂಡು ತಿರುಗಿಸ್ತಾ ಇರಿ. ಅದ ನಂತರ ಈ ಥರ ಲೈಟ್ ತಿಕ್ ಕನ್ಸಿಸ್ಟೆನ್ಸಿ ಬರುವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ, ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳ್ಳಿ. ಅಂದರೆ ನಾವು ಯಾವತ್ತೂ ಇದು ಪ್ರಿಪೇರ್ ಮಾಡಬೇಕಾದ್ರೆ ಕಸ್ಟರ್ಡ್ ಇದು ಆ ಸೊಲ್ಯೂಷನ್ ಹಾಕಬೇಕಾದ್ರೆ ಸಿಮ್ ಮೋಡಲ್ಲಿ ಇಟ್ಟಿರಬೇಕು, ಮೆಲ್ಲ ಇಟ್ಟಿರಬೇಕು. ನಂತರ ನಾನು ತೆಗೆದಿಟ್ಟಿದ್ದೆಲ್ಲ ಶರ್ಬತ್ ಬೀಜ, ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ತೆಗೆದಿಟ್ಟಿರ್ತೀನಿ. ಅಂದರೆ ಇದನ್ನು ಎಳನೀರು ಶರ್ಬತ್ ಮಾಡಲಿಕ್ಕೆ ಎಳನೀರನ್ನು ತಗೊಂಡು ಬರೋಕ್ಕೆ ಹಸ್ಬೆಂಡ್ ಹೋಗಿದ್ದಾರೆ. ನಂತರ ಆ ಟೈಮಲ್ಲಿ ಬಂದ ನಂತರ ಎಳನೀರದ್ದು ವಾಟರ್ ಮತ್ತು ಅದರದ್ದು ವೈಟ್ ಪೋರ್ಷನ್ ಏನಿದೆ ಅದನ್ನು ಹಾಕೋಣ, ಮತ್ತು ಕ್ರಷ್ ಮಾಡಿಕೊಂಡು ಹಾಕೋಣ. ಇವಾಗ ಕಸ್ಟರ್ಡಿಗಿರೋ ಫ್ರೂಟ್ಸನ್ನೆಲ್ಲ ಕಟ್ ಮಾಡ್ಕೊಳ್ತಿದ್ದೀನಿ. ಅಂದರೆ ನನಗೆ ಆ ಟೈಮ್ ಆಗುವಾಗ ಕೋಲ್ಡ್ ಆಗಲಿಕ್ಕೆ ನಾನು ಹೀಗೆ ಕಟ್ ಮಾಡಿ ಸಪ್ರೇಟ್ ಸಪ್ರೇಟ್ ಫ್ರೀಝರಲ್ಲಿ ಎತ್ತಿಟ್ಟಿರ್ತೀನಿ. ನಂತರ ಕಸ್ಟರ್ಡ್ ತಣ್ಣಗಾದ ನಂತರ ಅದರದ್ದು ಲಿಕ್ವಿಡನ್ನು ಮತ್ತೆ ಇದಕ್ಕೆ ಒಟ್ಟಿಗೆ ಆ್ಯಡ್ ಮಾಡ್ತೀನಿ. ಆವಾಗ ನಮಗೆ ಫಾಸ್ಟಿಂಗ್ ಟೈಮಲ್ಲಿ ಕೋಲ್ಡ್ ಆಗಿರೋ ಕಸ್ಟರ್ಡ್ ಇರುತ್ತೆ, ಇಲ್ಲಾಂದರೆ ಯಾವುದೂ ಕೋಲ್ಡ್ ಆಗಿರಲ್ಲ. ನಂತರ ನಾನು ಕಸ್ಟರ್ಡ್ಗೆ ಆ್ಯಡ್ ಮಾಡ್ತಿರೋದು ಬನಾನಾ ಮತ್ತು ಆ್ಯಪಲ್ ಆ್ಯಡ್ ಮಾಡ್ತೀನಿ, ದಾಳಿಂಬೆ ಮತ್ತು ಖರ್ಜೂರ ಮತ್ತು ಕ್ಯಾಶ್ಯೂ ಮತ್ತು ದ್ರಾಕ್ಷಿಯನ್ನು ಆ್ಯಡ್ ಮಾಡ್ತೀನಿ. ಇವತ್ತು ಹುಳಿ ಇಲ್ಲದ ಗ್ರೇಪ್ ಇದ್ರಿಂದ ಗ್ರೇಪನ್ನು ಆ್ಯಡ್ ಮಾಡ್ತಿದ್ದೀನಿ. ಗ್ರೇಪ್ಸು ಹುಳಿ ಇದ್ದರೆ ನಾನು ಆ್ಯಡ್ ಮಾಡಲ್ಲ. ನಮಗೆ ಇಷ್ಟು ಸಾಧಾರಣವಾಗಿ ಒಂದು 4 ಫ್ರೂಟ್ಸ್ ಇದ್ದರೆ ಸಾಕಾಗ್ತದೆ. ಮೇಯ್ನಾಗಿ ಆ್ಯಪಲ್ ಮತ್ತು ಬನಾನಾ, ದಾಳಿಂಬೆ ಬೇಕು. ಗ್ರೇಪ್ಸಿಗೆ ಹುಳಿ ಇಲ್ಲ, ಸೊ ಆ್ಯಡ್ ಮಾಡ್ತಿದ್ದೀನಿ. ಇಲ್ಲಾಂದರೆ ಮ್ಯಾಕ್ಸಿಮಮ್ ನಾನು ಹುಳಿ ಇದ್ದರೆ ಅವಾಯ್ಡ್ ಮಾಡ್ತೀನಿ. ಇದು ಸೀಡ್ಲೆಸ್ ಆಗಿರೋದ್ರಿಂದ ಜಾಸ್ತಿ ಹುಳಿ ಇರಲ್ಲ.
ಇವಾಗ ನನಗೆ ಎಗ್ ಕರಿ ಪ್ರಿಪೇರ್ ಮಾಡೋಕ್ಕೆ ತೆಂಗಿನಕಾಯಿ ಬೇಕು. ಸೊ ತೆಂಗಿನಕಾಯಿ ಒಡ್ಕೊಂಡು ಇಟ್ಕೊಳ್ತೀನಿ. ಉಟ್ಕೊಂಡು ಅದನ್ನು ತುರಿದು ಜಾಸ್ತಿ ಹಾಕಲ್ಲ, ನಮಗೆ 2 ಹೊತ್ತಿಗೆ ಆಗುವಷ್ಟು ಮಾತ್ರ ಪ್ರಿಪೇರ್ ಮಾಡ್ತೀನಿ. ಎಕ್ಸ್ಟ್ರಾ ಆದರೆ ಮತ್ತೆ ಅದನ್ನು ನೆಕ್ಸ್ಟ್ ಡೇಗೆ ಅಷ್ಟು ಯಾರೂ ಪ್ರಿಫರ್ ಮಾಡಲ್ಲ, ಅದಕ್ಕೆ ಮತ್ತೆ ಜಾಸ್ತಿ ಮಾಡಿಟ್ರೆ ವೇಸ್ಟ್ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಪ್ರಿಪೇರ್ ಮಾಡೋದು. ನಂತರ ತೆಂಗಿನಕಾಯಿ ಎಲ್ಲ ತುರಿ ತೆಗೆದುಕೊಂಡಿಟ್ಟಾಯಿತು. ಇವಾಗ ನಾನು ಅಕ್ಕಿ ಏನೋ ಹಿಟ್ಟು ಮಾಡಿಟ್ಕೊಂಡಿದ್ದೆ, ಅದು ಇವಾಗ ಕೂಲಾಗಿದೆ. ಸೊ ಅದನ್ನು ತೆಗೆದು ಸ್ವಲ್ಪ ಸ್ವಲ್ಪ ಬಿಸಿ ಇದೆ, ಅದನ್ನು ತೆಗೆದು ಈ ಥರದ್ದು ಫುಡ್ಡಿದು ಮ್ಯಾಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತೀನಿ ಹಿಟ್ಟನ್ನು. ಈ ಥರದ್ದು ಒಂದು ಪ್ಲೇಸ್ ಮ್ಯಾಟು ತುಂಬ ಯೂಸ್ಫುಲ್ ಆಗಿದೆ ನನಗೆ. ಈ ಪ್ಲೇಸ್ ಮ್ಯಾಟ್ ತೊಗೊಂಡು ಅರೌಂಡ್ 2 ಇಯರ್ ಆಗ್ತಾ ಬಂತು, ಇವಾಗಲೂ ಅದೇ ಕಂಡೀಷನಲ್ಲಿದೆ. ತುಂಬ ಯೂಸ್ ಆಗುತ್ತೆ. ಚಪಾತಿ ಮಾಡೋಕ್ಕಾಗಲಿ rotti ಮಾಡೋಕ್ಕಾಗಲಿ ಎಲ್ಲ ತುಂಬ ಯೂಸ್ಫುಲ್. ಚಪಾತಿ ಅಷ್ಟು ನನಗೆ ಮಾಡೋಕ್ಕೆ ಬರಲ್ಲ, ನಮ್ಮ ಅತ್ತೆನೇ ಪ್ರಿಪೇರ್ ಮಾಡೋದು ಚಪಾತಿ ಎಲ್ಲ. ನಾನು ಈ ಥರ akkirotti, ಅಕ್ಕಿದು ಏನಾದರೂ ಇದ್ದರೆ ಪ್ರಿಪೇರ್ ಮಾಡ್ತೀನಿ. ಸೊ ಅದಕ್ಕೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ನಮಗೆ. ಇವಾಗ ಹಿಟ್ಟನ್ನೆಲ್ಲ ಚೆನ್ನಾಗಿ ಒತ್ಕೊಂಡು ಅದರಿಂದ ಬಾಲ್ಸನ್ನು ಪ್ರಿಪೇರ್ ಮಾಡಿ ತೆಗೆದಿಡ್ತೀನಿ. ಇವಾಗ ಬಾಲ್ಸ್ ಎಲ್ಲ ಪ್ರಿಪೇರ್ ಮಾಡಿ ಆಯಿತು rotti ಮಾಡೋಕ್ಕಿರೋದು. ಹಾಗೆ ಅದನ್ನು ಕ್ಲೋಸ್ ಮಾಡಿಡ್ತೀನಿ. ನಂತರ ಸ್ವಲ್ಪ ಹೊತ್ತು ಆದ ನಂತರ ಪ್ರಿಪೇರ್ ಮಾಡೋಕ್ಕೆ ಇವಾಗ ಹಸ್ಬೆಂಡು ಎಳನೀರನ್ನು ಒಂದು ಬಾಟಲಲ್ಲಿ ಮಾಡಿಕೊಂಡು ಒಂದು ಚಿಕ್ಕ ಟಿಫಿನಲ್ಲಿ ಅದರದ್ದು ವೈಟ್ ಪೋರ್ಷನನ್ನು ತೊಗೊಂಡು ಬಂದಿದ್ದಾರೆ. ಸೊ ಇದೇ ನನಗೆ ಯೂಸ್ಫುಲ್ ಆಗುತ್ತೆ. ಅಂದರೆ ಇಲ್ಲಿ ನಮಗೆ ವೇಸ್ಟ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಕಷ್ಟ. ಹಾಗೆ ಅದನ್ನು ಅಲ್ಲಿಂದನೇ ಸಪ್ರೇಟ್ ಮಾಡಿಕೊಂಡು ಬರ್ತಾರೆ. ಎಗ್ ಕರಿಗಿರೋ ಮಸಾಲೆ ಪ್ರಿಪೇರ್ ಮಾಡೋಣ. ಒಂಚೂರು ಕೊತ್ತಂಬರಿ ಬೀಜ 1.5 ಸ್ಪೂನಷ್ಟು, ಅದಕ್ಕೆ ಅರ್ಧದಷ್ಟು ಬಡೆ ಸೊಪ್ಪು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತೀನಿ. ನಂತರ ಅದು ಬಿಸಿ ಆಗ್ತಾ ಬರ್ತಿರ್ಬೇಕಾದ್ರೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಕಾಯಿ ಮೆಣಸನ್ನು ಹಾಕಿ ಅದನ್ನು ಚೂರು ಬಿಸಿ ಮಾಡಿಕೊಂಡು ಅದರೊಟ್ಟಿಗೆ ಆನಿಯನ್ನು ಅರ್ಧ ತೆಗೆದಿಟ್ಟಿರೋದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇವಾಗ ಮೈದಾ ತೊಗೊಳ್ತಿದ್ದೀನಿ. ಮೈದಾ ಪೇಸ್ಟ್ ಮಾಡಿಕೊಂಡು samosa ಪಟ್ಟಿ ಕಟ್ಟೋಕ್ಕೆ ಪಟ್ಟಿ ನಾವು ಶಾಪಿಂದ ರೆಡಿಮೇಡಾಗಿ ತೊಗೊಳ್ತೇವೆ. ಸೊ ಅದಕ್ಕೆ ಅದನ್ನು ಒಂದು ಪಟ್ಟಿ ಕಟ್ಟಬೇಕು ಮಸಾಲೆ ಹಾಕಿ. ಅದಕ್ಕೆ ಮಸಾಲೆಗೆ ನನಗೆ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಕ್ಕೆ ಮರ್ತು ಹೋಗಿತ್ತು, ಇವಾಗ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇವಾಗ ನಮ್ಮದು ಫ್ರೈ ಆಗ್ತಾ ಬರ್ತಿದೆ ಕೋಕೋನಟ್. ಫ್ರೈ ಮಾಡ್ತಿರ್ಬೇಕಾದ್ರೆ ಸಮೋಸಕ್ಕಿರೋ ಪಟ್ಟಿಯನ್ನು ಕಟ್ಟಿಬಿಡೋಣ, ಅಂದರೆ ಟೈಮ್ ಆಗ್ತಾ ಬಂತು. ಸೊ ಪಟ್ಟಿಯನ್ನು ಬೇಗ ಕಟ್ಕೊಂಡು, ಇದನ್ನು ಪಟ್ಟಿ ಕಟ್ಟೋಕ್ಕೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ. ನಿಮಗೆ samosa ರೆಸಿಪಿ ಬೇಕಂದ್ರೂ ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋ. ಈ ಥರ ತ್ರಿಕೋನ ಶೇಪಲ್ಲಿ ಕಟ್ಟಬೇಕು. ಸ್ಟಾರ್ಟಿಂಗ್ ನನಗೂ ಚೆನ್ನಾಗಿ ಬರ್ತಿರಲಿಲ್ಲ. ನಂತರ ನಂದು ಬ್ರದರ್ ತೋರಿಸಿದ್ದು ಈ ಥರ ಕಟ್ಟಬೇಕು ಅಂತ. ಅದ ನಂತರ ಇವಾಗ ಓಕೆ, ಕಂಫರ್ಟ್ ಆಗ್ತಿದೆ ನನಗೆ ಪ್ರಿಪೇರ್ ಮಾಡೋಕ್ಕೆ. ಸೊ ಪಟ್ಟಿ ಎಲ್ಲ ಕಟ್ಟಿ ಇಡ್ತಾ ಇರಬೇಕಾದ್ರೆ ನಮ್ಮದು ಇಲ್ಲಿ ಕಂಪ್ಲೀಟಾಗಿ ಫ್ರೈ ಆಗ್ತಾ ಬಂತು ಕೋಕೋನಟ್. ಫ್ರೈ ಆಗಿರೋ ಕೋಕೋನಟನ್ನು ಬೇರೆ ಪಾತ್ರೆಗೆ ಹಾಕಿ ಅದೇ ಪಾತ್ರೆಯಲ್ಲೇ ಫ್ರೈ ಮಾಡಿರೋ ಪಾತ್ರೆನೇ ಒರೆಸ್ಕೊಂಡು ಆಯಿಲ್ ಹಾಕ್ಕೊಳ್ತೀನಿ, ಕೋಕೋನಟ್ ಆಯಿಲ್. ಅದರಲ್ಲೇ ಸಮೋಸವನ್ನು ಫ್ರೈ ಮಾಡೋಕ್ಕೋಸ್ಕರ. ಇಲ್ಲಿ ಜಾಸ್ತಿ ಕೋಕೋನಟ್ ಆಯಿಲನ್ನೇ ಯೂಸ್ ಮಾಡ್ತೀವಿ, ಸನ್ಫ್ಲವರ್ ಯೂಸ್ ಮಾಡಲ್ಲ ಅಂತಲ್ಲ, ಬಟ್ ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು. ಎಣ್ಣೆ ಕಾದು ಬಂದಿದೆ, ಅದಕ್ಕೆ ಸಮೋಸವನ್ನು ಹಾಕೋಣ. ನಾನು 3 ಕೌಂಟಲ್ಲಿ ಹಾಕ್ತೇನೆ, ಅಂದರೆ ಜಾಸ್ತಿ ಎಣ್ಣೆ ತೊಗೊಂಡಿಲ್ಲ. ಸೊ ಅದಕ್ಕೆ ನನಗೆ ಚೂರು ಚೂರೇ ಫ್ರೈ ಮಾಡೋಕ್ಕಾಗೋದು. ಇವಾಗ ಕಸ್ಟರ್ಡ್ ಕೋಲ್ಡ್ ಆಗಿದೆ, ಅದಕ್ಕೆ ಇವಾಗ ಫ್ರೂಟ್ಸನ್ನು ಕೋಲ್ಡ್ ಇದೆ, ಎರಡು ಕೋಲ್ಡ್ ಇದೆ, ಎರಡನ್ನು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಮ್ಮದು ಕಸ್ಟರ್ಡ್ ಪ್ರಿಪೇರ್ ಆಯಿತು, ಎಳನೀರು ಜ್ಯೂಸ್ ಪ್ರಿಪೇರ್ ಆಯಿತು. ಇವಾಗ samosa ಪ್ರಿಪೇರ್ ಆಗ್ತಿದೆ, ಎಗ್ ಕರಿಗಿರೋ ಮಸಾಲೆ ಪ್ರಿಪೇರ್ ಆಯಿತು. ನೈಟ್ ನಾಷ್ಟಕ್ಕಿರೋ ಅಕ್ಕಿ ಹಿಟ್ಟು ರೆಡಿ ಮಾಡಿ ಬಾಲ್ಸ್ ಎಲ್ಲ ಪ್ರಿಪೇರ್ ಮಾಡಿ ಆಯಿತು. ಇವಾಗ samosa ಫ್ರೈ ಆಯಿತು, ಇನ್ನು ಅದನ್ನು ತೆಗೆದಿಡೋಣ. ತುಂಬ ಡೆಲಿಷಿಯಸ್ ಆಗಿರುತ್ತೆ ಈ ಥರ ವೆಜಿಟೇಬಲ್ಸ್ ಹಾಕಿ ಮಾಡಿದರೆ. ಇವಾಗ ಫ್ರೂಟ್ಸ್ ಕಟ್ ಮಾಡೋಣ. ಜಾಸ್ತಿ ಫ್ರೂಟ್ಸನ್ನು ನಾವು ಕಟ್ ಮಾಡಿಡಲ್ಲ ಅಂದರೆ ವೇಸ್ಟ್ ಆಗುತ್ತೆ. ವಾಟರ್ ಮೆಲನ್ ಇದ್ದರೆ ಅದನ್ನು ಮಾತ್ರ ಇಡ್ತೀವಿ. ಇವತ್ತು ದ್ರಾಕ್ಷಿ ಇರೋದ್ರಿಂದ ಅದನ್ನು ಚೂರು ಆ್ಯಡ್ ಮಾಡಿಡ್ತೀನಿ. ಹಸ್ಬೆಂಡೇ ನನಗೆ ಜ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಅವರು ಬನಾನಾ ಜ್ಯೂಸ್ ಪ್ರಿಪೇರ್ ಮಾಡ್ತೇನೆ ಅಂದರು. ಆವಾಗ ಮಗಳು ಕ್ಯಾರಿಯರಲ್ಲಿ ಕೂತ್ಕೊಂಡಿದ್ದಾಳೆ ಅಂದರೆ ಅವಳಿಗೆ ಅವರೇ ಬೇಕಂತ. ಸೊ ಕ್ಯಾರಿಯರಲ್ಲಿ ಕೂತು ಅವ್ರ ಜೊತೆ ಅವ್ರು ಜ್ಯೂಸ್ ಮಾಡೋದನ್ನೇ ನೋಡ್ತಿದ್ದಾಳೆ. ಇನ್ನು ಫಾಸ್ಟ್ ಬ್ರೇಕ್ ಮಾಡಲಿಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ. ಸೊ ಆ ಗ್ಯಾಪಲ್ಲಿ ಬಂದು ಹುರಿದ್ಕೊಂಡಿಟ್ಟಿರೋ ಕೋಕೋನಟ್ ಇದೆಯಲ್ಲ, ಅದನ್ನು ಪೇಸ್ಟ್ ಮಾಡಿಟ್ಕೊಳ್ಳೋಣ. ಆವಾಗ ಕೆಲಸ ಬೇಗ ಆಗಿಬಿಡುತ್ತಲ್ಲ ಅಂತ ಹೊಡ್ಕೊಂಡು ಬೇಗ ಪೇಸ್ಟ್ ಮಾಡಿಟ್ಕೊಂಡೆ. ಮತ್ತು ಎಗ್ ಬಾಯ್ಲ್ ಆಗಿದೆ, ಎಗ್ಗಿದ್ದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಹಾಫ್ ಕಟ್ ಮಾಡಿಟ್ಕೊಳ್ಬೇಕು. ನಾನು ಈ ಪೇಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಕ್ಯಾಶು ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ, ಆವಾಗ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಇವಾಗ ಗ್ರೈಂಡ್ ಮಾಡಿ ಆಯಿತು. ಮಸಾಲೆನ ಹೀಟ್ ಮಾಡಿಕೊಂಡು ಅದಕ್ಕೆ ಪೇಸ್ಟ್ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಅದನ್ನು ತೆಳ್ಳಗೆ ಮಾಡ್ಕೊಳ್ತೀನಿ. ಗ್ರೇವಿಯನ್ನು ಎಷ್ಟು ಬೇಕೋ ಆ ಲೆವೆಲ್ಗೆ ಮಾಡ್ಕೊಳ್ತೀನಿ. ನಂತರ ಸಾಲ್ಟನ್ನು ಅಡ್ಜಸ್ಟ್ ಮಾಡಬೇಕು. ಸಾಲ್ಟೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಾದ ನಂತರ ಎಗ್ಗನ್ನು ಹಾಫ್ ಹಾಫ್ ಆಗಿ ಕಟ್ ಮಾಡ್ಕೊಳ್ತೀನಿ. ನಂತರ ಈ ಗ್ರೇವಿ ಬಾಯ್ಲ್ ಆಗ್ತಾ ಬರಬೇಕಾದ್ರೆ ಎಗ್ಗನ್ನು ಆ್ಯಡ್ ಮಾಡ್ತೀನಿ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡಿ ಎಗ್ಗೆಲ್ಲ ಹಾಕಿದ ನಂತರ ಮೇಲೆಗೆ ಗಾರ್ನಿಷ್ ಮಾಡೋಕ್ಕೆ ಹಾಕಿ ಅದರೊಟ್ಟಿಗೆ ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿ ಸ್ವಲ್ಪ ಕೋಕೋನಟ್ ಆಯಿಲನ್ನು ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ ಇವಾಗ ಬಾಯ್ಲ್ ಆಗ್ತಾ ಬಂದಿದೆ. ಆವಾಗ ಎಗ್ ಪೀಸಸನ್ನು ಆ್ಯಡ್ ಮಾಡಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಿದ್ದೀನಿ. ನಂತರ ಕಟ್ ಮಾಡಿ ಇಟ್ಕೊಂಡಿರೋ ಕಾಯಿ ಮೆಣಸು ಹಾಕಿ ಅದಕ್ಕೆ ಕೋಕೋನಟ್ ಆಯಿಲನ್ನು ಮೇಲೆ ಸ್ವಲ್ಪ ಹಾಕಿ ಮುಚ್ಚಿಡ್ತೀನಿ. ತುಂಬ ಒಳ್ಳೆ ಫ್ಲೇವರ್ ಇರುತ್ತೆ, ನಮಗೆ ಚೆನ್ನಾಗಿಯೂ ಇರುತ್ತೆ ಕರಿ ಸರ್ವ್ ಮಾಡೋ ಟೈಮಲ್ಲಿ. ನಮಗೆ ಇಲ್ಲಿ ಬಾಂಗಾಯಿತು. ಸೊ ಫಾಸ್ಟಿಂಗ್ ಬ್ರೇಕ್ ಮಾಡೋಕ್ಕೆ ಹೋದೆ. ಫಾಸ್ಟಿಂಗ್ ಬ್ರೇಕ್ ಮಾಡಿ ಅಂತ ಬಂದ ಕೂಡಲೇ ಕೌಂಟರ್ ಟಾಪನ್ನು ಕ್ಲೀನ್ ಮಾಡ್ತಿದ್ದೀನಿ. ಯಾವುದು ಯೂಸ್ ಮಾಡಿರೋ ಮಿಕ್ಸಿ ಜಾರ್ಸನ್ನು, ಜ್ಯೂಸ್ ಜಾರ್ಸನ್ನೆಲ್ಲ ತೆಗ್ದಿಡ್ತೀನಿ. ಕೌಂಟರ್ ಟಾಪನ್ನು ಕಂಪ್ಲೀಟ್ ಒಮ್ಮೆ ಕ್ಲೀನ್ ಮಾಡ್ತೀನಿ. ಯಾವುದೆಲ್ಲ ಎತ್ತಿಡಬೇಕು ಅದನ್ನೆಲ್ಲ ಅದಾದ ಪ್ಲೇಸಲ್ಲಿ ಎತ್ತಿಟ್ಟು ರಿಮೈನಿಂಗನ್ನು ವಾಶಿಗೆ ಸಿಂಕಿಗೆ ಇಡ್ತೀನಿ. ಇದು ಐಸ್ ಕ್ಯೂಬ್ ಟ್ರೇಲಿ ಐಸ್ ಕ್ಯೂಬನ್ನು ಫಿಲ್ ಮಾಡಿ ಇಟ್ಕೊಳ್ತೀನಿ. ಇನ್ನು ನಾಳೆಗೆ ಜ್ಯೂಸ್ಗೆ ಬೇಕಲ್ಲ ಅದಕ್ಕೆ, ಇಲ್ಲಾಂದರೆ ನೈಟ್ ಹಸ್ಬೆಂಡ್ ಮತ್ತೆ ಜ್ಯೂಸ್ ಮಾಡ್ತಾರೆ, ಅದಕ್ಕೂ ಬೇಕಾಗುತ್ತೆ. ಕೌಂಟರ್ ಟಾಪಲ್ಲಿರೋ ವೇಸ್ಟಸ್ಗಳನ್ನೆಲ್ಲ ರಿಮೂವ್ ಮಾಡಿ ಬೇಗ ಒರೆಸ್ಕೊಂಡು rotti ಪ್ರಿಪೇರ್ ಮಾಡ್ತೀನಿ. rotti ಪ್ರಿಪೇರ್ ಮಾಡಿದ ಕೂಡಲೇ ನನಗೆ ನಂತರ rotti ಪ್ರಿಪೇರ್ ಮಾಡಿದ ಕೂಡಲೇ ನನಗೆ ಪ್ರೇಯರ್ಸ್ ಪರ್ಫಾರ್ಮ್ ಮಾಡಬೇಕು, ಅದಕ್ಕೂ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ತಿದ್ದೀನಿ. ಸೊ ನಾನು ಆಲ್ಮೋಸ್ಟ್ ಫಾಸ್ಟಿಂಗ್ ಮುಂಚೆನೇ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ rotti ಪ್ರಿಪೇರ್ ಮಾಡೋದು ಫೈನಲ್ ಮೂಮೆಂಟಲ್ಲಿ ಬಾಕಿ ಆಯಿತು. It's okay, ಅದು ಮಾತ್ರ ಪ್ರಿಪೇರ್ ಮಾಡೋಕ್ಕೆ ಬಾಕಿ ಇರೋದು, ಅದನ್ನೊಂದು ಬೇಗ ಪ್ರಿಪೇರ್ ಮಾಡೋಣ.
ಪಾತ್ರೆಗಳನ್ನು ನಾನು ಆವಾಗವಾಗಲೇ ವಾಶ್ ಮಾಡ್ತಿದ್ದೆ. ಸೊ ಹಾಗೆ ಜಾಸ್ತಿ ಪಾತ್ರೆ ಏನಿಲ್ಲ ನನಗೆ, ಸ್ವಲ್ಪ ಮಾತ್ರ ಇರೋದು. ಅದು ಒಂದು 5 ಮಿನಿಟ್ಸಲ್ಲೇ ಮುಗಿಯೋ ಕೆಲಸ. ಸೊ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಗ್ಯಾಸನ್ನು ಇವಾಗಲೇ ಕ್ಲೀನ್ ಮಾಡ್ತಿರ್ತೀನಿ, ಅಂದರೆ rotti ಮಾಡೋಕ್ಕಿನ್ನೇನು ಗ್ಯಾಸಲ್ಲೇನು ಗಲೀಜಾಗಲ್ಲ. ಸೊ ಇವಾಗಲೇ ಕ್ಲೀನ್ ಮಾಡಿಟ್ಕೊಂಡ್ರೆ ತುಂಬ ಆರಾಮ ಅನಿಸುತ್ತೆ. ಇದು samosa ದು ಎಕ್ಸ್ಟ್ರಾ ಮಸಾಲೆ ಮಿಕ್ಕಿದ್ದು, ಇನ್ನು ನನಗೆ ನಾಳೆ ಇದನ್ನು ಯೂಸ್ ಮಾಡ್ಬೋದು. ಸೊ ಪಟ್ಟಿ ಮಾತ್ರ ಕಟ್ಟಿದರೆ ಸಾಕು, ಪ್ರಿಪೇರ್ ಮಾಡೋ ಅಗತ್ಯ ಇರಲ್ಲ. ಸೊ ನಾನೀಗ ಸ್ವಲ್ಪ ಹೆಚ್ಚಿಗೆ ಪ್ರಿಪೇರ್ ಮಾಡ್ತೀನಿ, ನೆಕ್ಸ್ಟ್ ಏನೂ ಆಗುತ್ತಲ್ಲ ಅಂತ. ನೋಡಿ akkirotti ಹೇಗೆ ಪ್ರಿಪೇರ್ ಮಾಡೋದು ಅಂತ. ಈ ಥರ ಪ್ರೆಸ್ಸಲ್ಲಿಟ್ಟು ಬಾಲ್ಸನ್ನು ಒತ್ತಿ ನಂತರ ಈ ಥರದೊಂದು ಪ್ಲಾಸ್ಟಿಕ್ ಶೀಟ್ಸನ್ನು ತೆಗೆದಿಟ್ಟಿರ್ತೀನಿ ನಾನು, ಈ ಥರ ತಿನ್ನಾಗಿರೋದು. ಸೊ ಅದರಲ್ಲಿ ಪ್ರೆಸ್ ಮಾಡುವಾಗ ನಮಗೆ ಅಂಟ್ಕೊಳ್ಳಲ್ಲ ಕೈಗೆ. ಸ್ವಲ್ಪ ಕೈಗೆ ಆಯಿಲ್ ತಟ್ಟಿಸ್ಕೊಳ್ತೀನಿ, ಅಂದರೆ ಅಂಟ್ಕೊಳ್ಬಾರ್ದು ಅಂತ ಹೇಳಿ. ಈ ಥರ 2 ಸಲ ಮಗ್ಚಿ ಹಾಕಿದರೆ ಚೆನ್ನಾಗಿ ಪಫಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತೆಳುವಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ಇದನ್ನು ಪತ್ತಿರಿ ಅಂತೀವಿ, ಇದನ್ನು ಅಕ್ಕಿ ರೊಟ್ಟಿನ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಪ್ರಿಪೇರ್ ಮಾಡೋದು. ನಾನು ಸುಹೂರ್ಗಿರೋದು ನೈಟಿಗಿರೋದು ಒಟ್ಟಿಗೆ ಪ್ರಿಪೇರ್ ಮಾಡ್ತೀನಿ. ಇವಾಗ ನೈಟ್ ಪ್ರೇಯರ್ಸ್ ಎಲ್ಲ ಮುಗಿದು ಬಂದು
ಲೈಟಾಗಿಯೇ ನಾಷ್ಟ ಮಾಡ್ತಾರೆ. ಮತ್ತು ನನಗೆ ಸುಹೂರಿಗೆ ಬೇಕಾಗಿರೋದು ಬೆಳಗಿನ ಜಾವಕ್ಕೆ. ಸೊ ನಾನು ಇವಾಗಲೇ ಪ್ರಿಪೇರ್ ಮಾಡಿಟ್ಟಿರ್ತೀನಿ. ಇದು ಬೆಳಗಿನ ಜಾವ ತನಕ ಸಾಫ್ಟಾಗೇ ಇರುತ್ತೆ. ಸೊ ಹಾಗೆ ಕೆಲಸನೂ ಈಸಿ ಆಗುತ್ತೆ. ಮಾರ್ನಿಂಗ್ ಎದ್ದರೆ ನನಗೆ ಕರಿ ಬಿಸಿ ಮಾಡಿ ಟೀ ಇಟ್ಟು ಸರ್ವ್ ಮಾಡೋ ಕೆಲಸ ಮಾತ್ರ ಬಾಕಿ ಇರುತ್ತೆ. ಸ್ವಲ್ಪ ಆರಾಮ ಅನಿಸುತ್ತೆ ಬೆಳಿಗ್ಗೆ. ಇಷ್ಟು ನಾನು ರಂಜಾನ್ ಟೈಮಲ್ಲಿ ಮಾಡೋ ಒಂದು Dayinmylife, ನಂದು ರೂಟೀನ್. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಿರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ.
ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿ ಮಾಡೋಣ. ಅಲ್ಲಿಯ ತನಕ ಧನ್ಯವಾದಗಳು.